3, 2, 1, ಗಿಚ್ಚಿ ಗಿಲಿ ಗಿಲಿ.
ಹಾ, ಸ್ಟಾರ್ಟ್. ನನ್ಗೊಡಿ ಬೇಡಿ ಕಣ್ರ.
ಅಕುಲ್.
ಓ.
ಗಿಚ್ಚಿ ಗಿಲಿ ಗಿಲಿ ಗಿಲಿ.
ಏಯ್, ಇನ್ನೇ ತಿರ್ಗದ್ ಬೇಡ. ಇವನೇ ಕೈ ಮುಂದೆ ಹಿಡ್ಕೊಂಡು ಮುಂದೆ ಹಿಡ್ಕೊಂಡು ಹಿಂದೆ ಹಿಡ್ಕೊಂಡು.
ಹಾ. ನಡಿ ನಡಿ. ಕರೆಕ್ಟಾಗಿ ಆಡ್ತಾ ಇಲ್ಲ ನೀವು. ನನ್ಗೆ ಹೊಡೆದ್ಬಿಟ್ಟರಿ ಕಣ್ರು.
ಏಯ್, ಏಯ್, ಏಯ್.
ಹಾ.
ನೀಟಾಗಿ ಹೊಡಿ.
ಹಾ.
ಅಕುಲು.
ಏಯ್, ಲೇಟಾಗಿ ತಿರ್ಗ್ಬೇಕು, ಲೇಟಾಗಿ ತಿರ್ಗ್ಬೇಕು ಹೇಳಿದೀನಿ ಇನ್ಮೇಲಿಂದ. ಅಣ್ಣ ಅಣ್ಣ, ವಿಡಿಯೋ ಮಾಡ್ತೀನಿ.
ನಾನೊಂದು ಆಟ ಹೊಡಿತೀನಿ ಇವ್ನಿಗೆ.
ಇರಿ.
ಬೋನ ಬೋನೆ ಬೋನೆ ಬೆನ್ನು ಹೊಡೀರಿ ಅಂತ ಹೇಳ್ತಾನೆ.
ಏಯ್, ಕರೆಕ್ಟಾಗಿ.
ಹೋಗಿ ಇವಾಗ ಕುತ್ಕೋಗು.
ತಪ್ಪು ತಪ್ಪು.
ಯಾರು ಹೊಡಿತಾರೆ?
ಏಯ್ ಪ, 2 ಸೆಕೆಂಡ್ ಆದ್ಮೇಲೆ ತಿರ್ಗ್ಬೇಕು. ಹಾ.
ಬಾಲ್ ಹೊಡೀರಿ, ಅದ್ರಲ್ಲಿ ಏಟ್ ಬೀಳೋದು.
ಹಾ, ಸ್ಟಾರ್ಟ್.
ನಿನ್ ಜನ್ಮಕ್ಕೆ ಹೋಗು.
ಅವ್ನಿಗೆ ಏಟ್ ಬೀಳ್ತದೆ ನೋಡಿ ಇವಾಗ ಸಣ್ಣ.
ಏಯ್, ನೋಡ್ಕತ್ತವ್ರೆ ಅಂಕುಲ್.
ಯಾರು?
ಆಯ್ತು, ನೆಕ್ಸ್ಟ್.
ಬರ ನೀನೆ.
ಏಯ್, 2 ಸೆಕೆಂಡ್ ಆದ್ಮೇಲೆ ತಿರ್ಗ್ಬೇಕು ಹಿಂದಕ್ಕೆ. ಹಾ, ಏನು ನೊಯ್ಯಲ್ಲ ಆಂಟಿ ಅದು ಬಲೂನು. ಇದ್ ಕೊಡಲ್ಲ. ಕುತ್ಕೋ ಕುತ್ಕೋ. ತಕ್ಷಣ 2 ಸೆಕೆಂಡ್ ಆದ್ಮೇಲೆ ತಿರ್ಗು.
ನಾನು ಇನ್ನೂ ಸ್ಟಡಿನೇ ಇದ್ದಿಲ್ಲ, ಅವಾಗ ನೀನ್ ತಿರ್ಗ್ಬಾರ್ದು, ತಿರ್ಗ್ಬೇಕು, ಚಕ್ಕಂತ ತಿರ್ಗ್ಬಾರ್ದು, ಸ್ಟಡಿ ಆಗ್ಬಾರ್ದಾ?
ಹಾ, ಆಯ್ತು. ಇಲ್ಲ, ಪದೇ ಹಂಗೆ ಮಾಡ್ತಾ ಇದ್ದೀರಾ ನೀವು ತಿರ್ಗೋದು.
ಸಿದ್ದು.
ಚೂ.
ಅವ್ವ ಅವ್ವ.
ಹೌದಾ? ಬಾ.
ಆಯ್ತು.
ಎಲ್ಲ ಆಕಾಶ ಕುಡಿತಾವನು.
ಆ, ಬಾರ.
ಇಲ್ಲ ಬಾರ ವೇ.
ಅವ್ನ್ ಬೊಕ್ಕ ನೋಡ್ತಾವನೆ ಅಲ್ಲಿ.
ರೆಡಿ.
ನಾನ್ ನಿಂತಿದ್ರೆ ಎಲ್ದೆಲ್ಲಿ ಹೊಡಿವೆ ವಿಕೆಟ್ ಅನ್ಕೊಂಡೆ ಹೊಡಿಬೇಕಣ.
ಓಯ್, ತಲೆಗೆ ಹೊಡಿಬೇಡಿ ಕಣ್ರೋ, ಬೆನ್ ಹೊಡೀರಿ.
ಹಾ, ವಿಕೆಟ್ ಥ್ರೋ ಎಟ್
ಬರ ಬರ.
ಓಹೋ, ಎಲ್ಲ.
ಚಕ್ಕಂದ ತಿರುಗ್ದ.
ಆ ಚಕ್ಕಂತ ತಿರ್ಗ್ನಂತೆ.
ಬರತ್ತು.
ಏಯ್ ಸಿದ್ದು,
ಸಿದ್ದು ಆಗ್ಬಿಟ್ಟ.
ಏಯ್ ಮುಂದಕ್ಕೆ
ಅಲ್ಲಿ ಅಲ್ಲಿ ಹೆಂಗ್ ನೋಡ್ತಾನೆ ಅವನು?
ಹಾ.
ತಲೆನೇ ಹೊಡೆದೋಯ್ತು.
ನೀನೆ ಬರ. ಓಯ್, ತಲೆಗೆ ಹೊಡಿಬೇಡ ಕಣೋ.
ತಲೆ ಕೊಡಿಯ ತಲೆಗೆ.
ತಲೆ ನೀರಾದ್ರೆ ಇನ್ನು ಸ್ಟಡಿನೇ ಆಗಿಲ್ಲ, ಹಾಗೆ ಹೊಡಿತಿದ್ಯಾ?
ಔಟ್ ಹೇಳ್ಬಿಡು, ಔಟ್ ಹೇಳ್ಬಿಡು, ಒಟ್ಟೋಗು.
ಬರ್ತಾಗ ನೀನೆ.
ಸರಿ ನಿಂತ್ಕೊಳ.
ಏಯ್, ನೀನ್ ಫಸ್ಟ್ ಡೇ ಬೀಚಕ್ ಹೋಯ್ತಾನೆ ನೋಡ್ತಿರ್ಕೊಬಿಟ್ರ ಅವನು.
ಹಾ.
ಇಲ್ಲ ಇರ ಇರ ಇರ.
ಇಲ್ಲ ಇಲ್ಲ, ಇದು ಇದಿಲ್ಲ ಇದಿಲ್ಲ. ಹಾ, ಸ್ಟಾರ್ಟ್.
ನಾನು ಇನ್ನೂ ಸ್ಟಡಿನೇ ಆಗಿಲ್ಲ, ತಿರ್ಗ್ದ.
ಇಲ್ಲ ಇದಿಲ್ಲ ಇದಿಲ್ಲ, ಕೂತ್ಕೋ ಕೂತ್ಕೋ.
ಅವ್ನು ರೆಡಿನೇ ಆಗಿಲ್ಲ.
ಹೊಡೆದಾದ್ಮೇಲೆ ಪಟ್ಟನೆ ತಿರ್ಗ್ಬಿಟ್ರೆ ತಪ್ಪು ತಪ್ಪು ತಪ್ಪು.
ಅದನ್ನೇ.
ಈ ತರ ಆಟ ಬರ್ಬೇಕು, ಕರೆಕ್ಟಾಗಿ ಬರ್ಬೇಕು ಈ ತರ.
ಹೋಯ್ತು.
ಹಾ.
ಆ ನೋಡ್ದ. ಏ,
ನೋಡ್ರ ನೋಡ್.
ಹಾ, ಅವ್ನ್ ಚೆನ್ನಾಗ್ ಆಡ್ತವ್ನಿರ. ಹ್ಞೂ, ಎತ್ಕೊಳ್ಳಿ ಅಣ್ಣ, ಎತ್ಕೊಳ್ಳಿ ಅದು.
ಸೋತಿಲ್ಲ.
ಸ್ಟಾರ್ಟ್. ತಪ್ಪು.
ಇಲ್ಲ ಇಲ್ಲ.
ಬತ್ಯಾ ಬತ್ಯಾ, ಕೂತ್ಕೋ.
ನಾನೇನಾ?
ಹಾ.
ನಾ ನೋಡ್ಕೊಂಡೆ ಇಡ, ನೋಡ್ಕೊಂಡೆ ಇಡ, ನೋಡ್ಕೊಂಡ್ರೆ ಇಡ ಇಡ ಇಡ, ನೋಡ್ಕೊಂಡೆ ಇಡ.
ಸೊ ಇವ್ರು ಬಂದ್ರೆ ಯಾರು? ಇವ್ರ ಹೆಸರು ರಾಜೇಂದ್ರ.
ಅಯ್ಯೋ.
ಎಟ್ ಸಾಟ್. ಹಾ, ಓ ಸ್ಟಾರ್ಟಿಂಗ್ ನೋಡ.
ಹಾ, ತಿರ್ಗಿ ತಿರ್ಗಿ.
ಹೇಳ.
ಬೇಗ.
ಸಿದ್ದು.
ಇಲ್ಲ.
ತಪ್ಪು ತಪ್ಪು.
ಲೇ ಲೇ ಲೇ,
ಅವನು ಭುವನು.
ತಪ್ಪು.
ಬೇಗ ಮಾಡ್ಬೇಡ ಇರೋ, ನೋಡ್ತಾನೆ ನಾನು.
ಹಾ, ಸ್ಟಾರ್ಟ್.
ತಲೆಗೆ ಹೊಡಿಬೇಕು. ಇವ್ರ ಅವಡು. ಹಾ, ತಿರ್ಗಾ. ಅಕ್ಕುಲು.
ಇಲ್ಲ.
ತಪ್ಪು.
ಪ್ರಸನ್ನ, ನೀನ್ ಬೇಗ ಮಾಡ್ಬೇಡ, ಆಯ್ತೀರ ಆಯ್ತು, ತಿರ್ಗಾ ಮುಂದೆ ಸಾಕು.
ಒಬ್ಬ.
ತಿರ್ಗಾ ತಿರ್ಗಾ ತಿರ್ಗಾ.
ಭರತ್.
ತಪ್ಪು. ಹೇಳು ಇದು. ಏಯ್!
ನೋಡ್ದ ನೋಡ್ದ.
ಯಾರದು?
ಅಕುಲು.
ತಪ್ಪು.
ಇಲ್ಲ, ತಪ್ಪು.
ಯಾವಳ ಅವನು ಹೊಡಿತಾ ಇರೋದು?
ಅಯ್ಯೋ, ಇರ ಇರ, ಹಂಗೆ ಇರ.
ಇರ್ರೆ, ಹೊಡ್ದಾಗಿರೋದು ಹೇಳಲೇ ಇಲ್ಲ ತಮ್ಮ. ಆಯ್ತು, ಹೇಳ್ದಲ್ಲ.
ಸ್ಟಾರ್ಟ್.
ಸ್ಟಾರ್ಟ್ ಮೂಜೆ.
ಅಕುಲು.
ಸರಿ.
ಏನು ಬಲ.
ಬಾಯ್ ಬಾಯ್.